ಸ್ನೇಹಿತರೆ ನಮಸ್ಕಾರ, V S S Kunigal T ವಿಯಿಂದ ಇವತ್ತು ತಾಲೂಕು ಕಚೇರಿ ಆವರಣ ಕುಣಿಗಲ್ನಲ್ಲಿದ್ದೀವಿ. ಅದೇ ಥರ ಗ್ರಾಮ ಆಡಳಿತ ಅಧಿಕಾರಿಗಳ ಎರಡನೇ ಹಂತದ ಅನಿಶ್ಚಿತರ ಮುಷ್ಕರ ಇವತ್ತು ಮುಂದುವರಿತಾ ಇದೆ. ಅದೇ ಥರ ಯಾವ್ಯಾವ ಬೇಡಿಕೆಗಳಿದೆ ಅವ್ರ ಹತ್ರ. ಸರ್ ನಮಸ್ಕಾರ, ತಮ್ಮ ಹೆಸರು?
ಸರ್ ವೆಂಕಟೇಶ್ ಅಂತ, ಗ್ರಾಮಾಡಳಿತಾಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ
ಹಾಂ, ಓಕೆ ಸರ್, ಇದು ಯಾವ ಕಾರಣಕ್ಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಾ?
ಸರ್. ಇದು ರಾಜ್ಯ ಸಂಘದ ನಿರ್ದೇಶನಂತೆ ನಾವು ಏನು ಗ್ರಾಮಾಡಳಿತಾಧಿಕಾರಿಗಳು ಇಷ್ಟು ಜನ ನಾವು ಸುಮಾರು ಒಂಬತ್ತು ದಿನದಿಂದ ಮುಷ್ಕರವನ್ನು ಕೈಗೊಂಡಿದ್ದೀವಿ ಸರ್.
ಓಕೆ
ಮುಷ್ಕರಕ್ಕೆ ಸರ್ಕಾರದ ಕಡೆಯಿಂದ ಯಾವುದೇ ಮನ್ನಣೆ ಸಿಕ್ಕಿಲ್ಲ ಸರ್ ಇನ್ನೂ.
ಓಕೆ
ಇವತ್ತು ನಮ್ಮ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರನ್ನ ಮಾನ್ಯ ಇವರು ಪ್ರಧಾನ ಕಾರ್ಯದರ್ಶಿಗಳು ಕರೆಸಿದ್ದಾರೆ ಮೀಟಿಂಗ್ ಅಂತ. ಇನ್ನೂ ಫಲಿತಾಂಶ ಏನು ಹೊರಗಡೆ ಹೊರಗಡೆ ಬಿದ್ದಿಲ್ಲ ಸರ್. ಅದಕ್ಕೋಸ್ಕರ ಕಾಯ್ತಾ ನಮ್ಮ ಬೇಡಿಕೆಗಳು ಏನಂತ ಅಂದರೆ ಸರ್, ಪೋ ಈ ಖಾತಾ ಆಂದೋಲನ ಅಂತ ಮಾಡ್ತಿದ್ದಾರೆ ಸರ್.
ಸರ್, ಇದರಲ್ಲಿ ನಿಮ್ಮ ಬೇಡಿಕೆ ಯಾವ್ಯಾವ್ದಿದೆ? ಓಕೆ
ತುಂಬ ಅದು ಅವೈಜ್ಞಾನಿಕ, ಪೋತಿ ಖಾತಾ ಆಂದೋಲನ ಅಂತ ಮಾಡ್ತಿದ್ದಾರೆ, ಅದು ತುಂಬ ಅವೈಜ್ಞಾನಿಕವಾಗಿದೆ. ಅದನ್ನು ಕೈ ಬಿಡಬೇಕು ಅಂತ ಹೇಳ್ತಾ ಇದ್ದೀವಿ. ನಂತರ ಆಮೇಲೆ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಮಾಡಬೇಕು ಅಂತ ಅಂತ ಮಾಡಿ ಕೇಳ್ತಾ ಇದ್ದೀವಿ ಸರ್. ಅಂತರ್ಜಿಲ್ಲಾ ವರ್ಗಾವಣೆ ಅಂದರೆ ಇದೇ ಜಿಲ್ಲೆಯಲ್ಲಿ ಅಪಾಯಿಂಟ್ ಆದರೆ ಇದೇ ಜಿಲ್ಲೆಯಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ. ನಮ್ಮ ಬೇರೆ ಜಿಲ್ಲೆಗೆ ಎಲ್ಲೂ ಹೋಗೋಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ಅಂತರ್ಜಿಲ್ಲಾ ವರ್ಗಾವಣೆ ಕೊಟ್ಟರೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಸರ್. ಆಮೇಲೆ ನಮ್ಮ ಹುದ್ದೆನ ತಾಂತ್ರಿಕ ಹುದ್ದೆ ಅಂತ ಘೋಷಣೆ ಮಾಡಬೇಕು ಸರ್.
ಓಕೆ
ನಾವೇನೀಗ ಗ್ರಾಮಾಡಳಿತಾಧಿಕಾರಿಗಳು ತಮ್ಮ ಸ್ವಂತ ಸ್ವಂತ ಮೊಬೈಲು, ಸ್ವಂತ ಸ್ವಂತ ಡೇಟಾ ಉಪಯೋಗಿಸ್ಕೊಂಡು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ಕೆಲಸನ ನಿರ್ವಹಿಸ್ತಿದ್ದಾರೆ ಸರ್.
ಓಕೆ
ಆದರೆ ತಾಂತ್ರಿಕ ಹುದ್ದೆನೇ ನಾವು ಕೆಲಸ ಮಾಡೋದು ಎಪ್ಪತ್ತು ಭಾಗ ಇದ್ರು ತಾಂತ್ರಿಕ ಹುದ್ದೆ ಅಲ್ಲ ಅಂತ ನಮ್ಮ ನಮಗೆ ಹೇಳ್ತಾರೆ ಸರ್. ಆಮೇಲೆ ಆಫೀಸಲ್ಲಿ ನಮ್ಮ ನಮ್ಮ ವೃತ್ತಗಳಲ್ಲಿ ಕೆಲಸ ಮಾಡಿ ಅಂತ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳು ಸರ್ಕಾರ ಆದೇಶ ಮಾಡಿದೆ. ಆದರೆ ಆದೇಶದಂಗೆ ಅಲ್ಲಿ ಮೂಲಭೂತ ಸೌಕರ್ಯಗಳ ಒಂದು ಸ್ವಂತ ಆಫೀಸ್ ಇಲ್ಲ, ಒಂದು ಕುರ್ಚಿ ಟೇಬಲ್ ಇಲ್ಲ ಸರ್. ಯಾವುದೇ ಸು ಮೂಲಭೂತ ಸೌಕರ್ಯಗಳಿಲ್ದಲೆ
ಸರ್, ಇವಾಗ ಟೇಬಲ್ಲು ಆಫೀಸು ನೀವು ಕೇಳ್ತಾ ಇದ್ದೀರಾ. ಇವಾಗ ಟೇಬಲ್ಲು ಆಫೀಸು ಎಕ್ಸಾಂಪಲ್ ಯಾವುದೋ ಒಂದು ಹಳ್ಳೀಲಿ ಒಂದು ಕಡೆ ಕೊಡ್ತಾರೆ, ಅಲ್ಲಿ ಕೂತ್ಕೊಂಡು ನೀವು ವಿ ಎಗಳು ಮಾಡ್ಲಿಕ್ಕೆ ರೆಡಿ ಇದ್ದೀರಾ?
ಖಂಡಿತ ಸರ್. ಮೂಲಭೂತ ಸೌಕರ್ಯ ಅಂದ್ರೆ ಕಟ್ಟಡನೇ ಇಲ್ವಲ್ಲ ಸರ್, ಆಫೀಸೇ ಇಲ್ಲ ಇದರಲ್ಲಿ ಕೊಟ್ರೆ ಖಂಡಿತ ಸರ್.
ಹೌದು, ಅದು ಕರೆಕ್ಟ್. ಅದು ಆಲ್ರೆಡಿ ಇದು ನಾವು ಲಾಸ್ಟು ಟೂ ಇಯರ್ಸ್ ಬ್ಯಾಕಲ್ಲಿ ಕುಮಾರ್ ಅವರು ಇದೇ ಹುತ್ರಿದುರ್ಗ ಹೋಬಳಿ ಇಪ್ಪಾಡಿ ವೃತ್ತಕ್ಕೆ ಸೆಕ್ರೆಟರಿ.